ಹಾಯ್, ನಮಸ್ಕಾರ. Welcome back to me and Maa vlog. ಇವತ್ತು ನೋಡ್ರಿ, ನಾ ರೆಡಿ ಆಗೀನಿ. ಒಂದ್ ಕಡೆ ಹೊಂಟೀವಿ. ಅದು ಎಲ್ಲೈತಂತಂದ್ರ, ಎಲ್ಲಿ ಹೋಗುದಂದ್ರ ಕಾತರ್ಕಿಗೆ ಹೊಂಟೀವಿ. ಆ ನಾನು ಮತ್ತು ನಮ್ಮ ಮನೆಯವರು, ನಮ್ಮ ತಮ್ಮ, ಮತ್ತು ನಮ್ಮ ಪುಟ್ಟಕ್ಕ, ಪುಟ್ಟಕ್ಕ ಅವ್ರ ಮನೆಯವರು, ಅವರು ನಮ್ಮ ತಮ್ಮರಾಗ್ಬೇಕು, ಡಾಕ್ಟರ್ ಅದಾರ. ಅವರೆಲ್ಲ ಸೇರಿ ಕಾತರ್ಕಿಗೆ ಹೊಂಟೀವಿ. ಅಲ್ಲಿ ಏನ ಅವ್ರು ಭಾಳ ಬಾ ಬರ್ರಿ ಬರ್ರಿ ಅಂತ ಹೇಳತ್ತಿದ್ರು. ಹಂಗಾಗಿ ಅಲ್ಲಿ ಹೊಂಟೀವಿ ಎಲ್ಲರೂ ಸೇರಿ. ಅಲ್ಲಿ ಏನೇನು ನೋಡಿದ್ವಿ, ಏನು ಮಾಡಿದ್ವಿ ಅನ್ನೋ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ ನಾನು. ಆ ವಿಡಿಯೋ ನೋಡ್ರಿ. ಸಾಯಂಕಾಲ ಬಂದ್ಮೇಲೆ ನಾನು ನಮ್ಮ ತಮ್ಮನ ಮಗಗೆ ಹನ್ನೆರಡು ವರ್ಷ ಆಗತ್ತೆ ಅವನಿಗೆ, ಈಗ ಹನ್ನೊಂದು ವರ್ಷಕ್ಕೆ ಅವನಿಗೆ ಶಾಲ್ ಓದ್ಸೋ ಕಾರ್ಯಕ್ರಮ ಮಾಡ್ಬೇಕಂತ ಮಾಡೀವಿ. ಹಂಗಾಗಿ ಸಾಯಂಕಾಲ ಅದನ್ನೊಂದು ಫಂಕ್ಷನ್ ಥರ ಮಾಡ್ತೀವಿ. ಆ, ಅದೊಂದು ನೋಡ್ರಿ, ಎಂಜಾಯ್ ಮಾಡ್ರಿ, ಹಿಂಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ಲೈಕ್ ಮಾಡೋದು ಮತ್ತು ಮರಿಬೇಡ್ರಿ. ಮತ್ತು
ಇವು ದನಗಳು ಗೊಬ್ಬರ ಗ್ಯಾಸ್.
ಹ್ಞೂ ಇದು ಗೊಬ್ಬರಕ್ಕೆ, ಇದು ಬಯೋಗ್ಯಾಸ್ ಅಲ್ರಿ ಇದು?
ಬಯೋಗ್ಯಾಸ್ ರೀ ಇದು. ಹಾ, ಬಯೋಗ್ಯಾಸ್ ರೀ ಇದು.
ಹಾಂ, ಅಲ್ಲೇ ಅಲ್ಲಿ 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 ಸಗಣಿ ಕಲಸಿ ಹಾಕ್ತಾರನ್ರಿ?
ಅಲ್ಲಿ ಹೆಂಡಿ ಕಲಿಸಿ ಹಾಕುದ್ರಿ ಅದಕ್ಕೆ. ಸಗಣಿ ಕಲಿಸಿ ಹಾಕೋದ್ರಿ.
ಹಾಂ ಹಾಂ ರೀ.
ಅಲ್ಲಿ ಕಲಿಸಿ ಹಾಕಿಕ್ಲು ಇದ್ರಾಗ ಬಂದು ಗ್ಯಾಸ್ ಫಾರ್ಮ್ ಆಕತ್ರಿ ಇದು.
ಇದ್ರಾಗ ರೀ?
ಹಾ, ಇದ್ರಲಿಂದ ಇಲ್ಲಿ ಮನಿಗೆ ಹೋಗತ್ರಿ.
ಹಾಂ ರೀ. ಹಾಂ ಹಾಂ ಹಾಂ.
ಈಗ ಕನೆಕ್ಷನ್ ಕೊಟ್ಟಿರ್ತಾರೆ ಇಲ್ಲಿ.
ಅಲ್ಲಿ ಮನೆ ಒಳಗೆ ಅವ್ರ ಗ್ಯಾಸ್.
ಮನಿಗೆ ಮನಿಗೆ ಹೋದಲ್ಲಿ ಅಲ್ಲಿ ನಾವು ಹೆಂಗ್ ಬೇಕು ಆನ್ ಮಾಡ್ಕೋದ್ರಿ.
ಹಾಂ ಹಾಂ ರೀ.
ಇದೇನೈತಿ ಇಲ್ಲಿ ಓವರ್ಫ್ಲೋ ಹತ್ತಿರ್ತೈತ್ರಿ ಇದು.
ಹಾಂ ರೀ.
ಅದು ಇದಾಗಿದ್ದನ್ನು ಓವರ್ಫ್ಲೋ ಇದ್ರಾಗ ಬೀಳ್ತೈತ್ರಿ. ಇದನ್ನ ಹೋದು ಗೊಬ್ಬರ ಹೊಲಕ್ಕೆ ಹಾಕೋಬಹುದು
ಹೊಲಕ್ಕೆ
ಹಾಂ ಹಾಂ ರೀ.
ಅಥವಾ ತಿಪ್ಪಿಗೆ
ತಿಪ್ಪಿಗೆ ಹಾಕು.
ತಿಪ್ಪಿಗೆ ಹಾಕು.
ಹಾಕೊಂಡು ಮುಂದೆ ಗೊಬ್ಬರ ಮಾಡ್ಕೋದು.
ಹ್ಞೂ ಹ್ಞೂ.
ಮಲ್ಟಿಪಲ್ ಯೂಸ್ ರೀ.
ಹಾಂ ಹಾಂ ಹಾಂ.
ಇದೆಲ್ಲ ಸರ್ಕಾರದವ್ರು ಕೊಡ್ತಾರೆ ಇದನ್ನ.
ಯಾ ಇದನ್ನೆಲ್ಲ.
ಇದನ್ನ ಮ್ಯಾಲಿಂದದು ಎಲ್ಲ ಅವ್ರು ಕೊಡ್ತಾರೆ. ನಾವು ಮಾಡ್ಕೋತೀವಿ ಅಂತಂದ್ರೆ
ಟೂಬ್ ಟೂಬ್
ಹಾಂ ರೀ.
ಇದ್ರೊಳಗೆ ಕೊಡ್ತಾರೆ ಅವರು. ಇದನ್ನ ಕಟ್ಟಿ ತೆಗ್ಗು ನಾವು ಮಾಡ್ಕೋಬೇಕು.
ನಾವು ಮಾಡ್ಕೊಳ್ಳೋದನ್ರಿ ಇದನ್ನ? ಹಾಂ, ತಳಗ್ ಬೇಸ್ಮೆಂಟ್ ಎಲ್ಲ ನಾವು ಹಾಕೊಳ್ಳೋದು, ಮ್ಯಾಲಿಂದೆಲ್ಲ ಅವ್ರು
ಬೇಸ್ಮೆಂಟ್ ನಾವು ಹಾಕೋದ್ರಿ. ಅದು ಮ್ಯಾಲಿಂದ ಇದು ಏನೈತಿ ಮಟೀರಿಯಲ್ ಎಲ್ಲ ಅವರು ಸಪ್ಲೈ ಮಾಡ್ತಾರೆ.
ಅವ್ರ ಸಪ್ಲೈ ಮಾಡ್ತಾರೆ.
ಗೌರ್ಮೆಂಟ್ ಕೊಡ್ತಾರೆ, Free ಆಗಿ ಕೊಡ್ತಾರೆ ಅದು.
ಹಾಂ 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 ಹಾಂ.
ಮುದೋಳ ಮುದೋಳ
ನೋಡ್ರಿ, ಇಲ್ಲೆಲ್ಲ ದನ ಕರ.
ಇದು ಗಿರ್ ಆಕಳ್ದ್ರಿ ಇದು.
ಹಾಂ ರೀ.
ಗಿರ್ ಆಕಳ ಅಂದ್ರೆ ಇದು ಭಾಳ ಫೇಮಸ್ ರೀ ಈ ತಳಿ.
ಹೌದನ್ರಿ? ಯಾ ಆಕಳ ಅಂತಾರ ಇದಕ್ಕೆ?
ಗಿರ್ ಆಕ್ ಗಿರ್ ಆಕಳ್ರಿ ಇದ್ರ ತುಪ್ಪದು ಔಷಧಕ್ಕೆ ಅದು ಭಾಳ ಶ್ರೇಷ್ಠ.
ಹಾಂ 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 ರೀ.
ಇಲ್ಲ ಐತಿ ನೋಡ್ರಿ ಆಕಳ, ಇನ್ನೊಂದು ಹೊಸ ಕಡೆ ದಂಡಿಗೆ ಐತ್ರಲ್ಲ ಅಲ್ಲಿ ಅದು ಗಿರ್ ಆಕಳತ್ತಾರ.
ಹ್ಞೂ ರೀ. ಹ್ಞೂ ಹ್ಞೂ, ಅದ್ರದಲ್ರಿ ಇದು?
ಹ್ಞೂ, ಅದ್ರ ಐತಲ್ರ.
ಹಾ, ತುಪ್ಪ ಅದು ಭಾಳ ತುಟ್ರಿ ಇದು, ತುಪ್ಪ ಭಾಳ ತುಟ್ರಿ
ಹ್ಞೂ ರೀ.
ಐತ್ರಲ್ಲ.
ಹಾಗೆ ಹಾಗೆ
ಹಾಂ ಹಾಂ
ಈ ಗಿರ್ ಆಕಳ್ರಿ ಇದು,
ಅರೇ
ಹಾಂ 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 ಹಾಂ.
ಇವೆರಡು ಗಿರ್ ಆಕಳ.
ಹಾಗೆ.
ಇದ್ರ ಕಿಮ್ಮತ್ತು ಒಂದ್ ಲಕ್ಷ ಮೇಲೆ ಇರ್ತಾವ್ರಿ. ಎಷ್ಟು ರೀ ರಾಜು?
ಹ್ಞೂ, ಅಪ್ಪ ಎಂಬತ್ತು ಸಾವಿರ ಬಿಡಿದ್ರಿ ಅದನ್ನ. ಒಂದು ಹತ್ತು ಹೇಳಿದ್ರಿ.
ಎಂಬತ್ತು ಸಾವಿರ ತೊಂಬತ್ತು ಸಾವಿರ ತನಕ ಒಂದ್ ಕಿಲೋ.
ಇದು ಎಂಬತ್ತು ಸಾವಿರ ರೀ?
ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಹೇಳ್ತಾರೆ.
ಎಂಬತ್ತು ಸಾವಿರ ಎಂಬತ್ತಕ್ಕೆ ಬಿಡಿದ್ರಿ, ಅವ್ರು ಕೊಟ್ಟಿಲ್ರಿ. ನಾ ಒಂದು ಹತ್ತು ಹೇಳಿ ಒಂದ್ ಲಕ್ಷ ಬಂದ್ರೆ ಕೊಡ್ತಾನ್ರಿ ಅದನ್ನ.
ನೋಡ್ರಿ. ಹಾಂ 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 ರೀ.
ಕೊಡ್ಲಿಲ್ರಿ ಅದನ್ನ, ಕೊಡ್ಲಿಲ್ರಿ ಅದನ್ನ.
ಕೊಡ್ಲಿಲ್ಲನ್ರಿ ಅವ್ರು? ಹಾಂ ಹಾಂ.
ಇದು ತುಪ್ಪ ಅಗ್ದಿ ಇದ್ರಾಗ ಸಪ್ರೇಟ್ ತಗೊಂಡ್ ಮಾರಿದ್ರ ಎಂಟ್ನೂರ ಒಂಬತ್ತು ಕಿಲೋ ತಗೋತಾರೆ ಇದನ್ನ ಸಿಟಿ
ಮೂರ್ ಸಾವಿರ ರೂಪಾಯಿ ಬೆಂಗಳೂರು
ನೋಡ್ರಿ,
ಪ್ಲೇಸ್ನಾಗ.
ಎಲ್ಲಿರಿ? ಮೂರ್ ಸಾವಿರ ರೀ,
ಮೂರ್ ಸಾವಿರ ರೀ
ಮೂರು ಸಾವಿರ ರೀ ಒಂದು ಕೆ ಜಿಗೆ ರೀ?
ಮೂರ್ ಸಾವಿರ ಒಂದ್ ಕೆಜಿ ರೀ.
ಒಂದ್ ಕೆಜಿ ಮೂರ್ ಸಾವಿರ ಇದು. ಇದ್ರ ತುಪ್ಪ ರೀ.
ಹಾಂ, ಅದ್ರ ತುಪ್ಪ ರೀ ಅಲ್ರಿ?
ಹ್ಞೂ ರೀ.
ಹಾಂ ಹಾಂ ಹಾಂ.
ನಮ್ಮಲ್ಲಿ
ಒಂದ್ ಕೆಜಿ ತುಪ್ಪ ಆಗ್ಬೇಕಾದ್ರೆ ಒಂದ್ ಇಪ್ಪತ್ತು ಲೀಟರ್ ಹಾಲ್ ಬೇಕ್ರಿ.
ಅಲ್ಲಿ ಹೋಗಿ ವಿಡಿಯೋ ಮಾಡ್ಕೊಳ್ತ ಕೊಡಿಲ್ಲ.
ಹೌದಲ್ರಿ?
ಖರ್ಚು
ಅಲ್ಲಿ ಹೋಗಿ ವಿಡಿಯೋ ಮಾಡ್ತೀನಿ ಹಿಂದಿಂದ.
ಹಾಂ ಹಾಂ.
ಅವು ಆಚೆ ಕಡೆ ಆಗುತ್ತದ್ರಿ ಅವ್ನು.
ಇಲ್ಲಿ ಇಲ್ಲಿ ಸಗಣಿ ಹಾಕೋದನ್ರಿ ಇದು? ಇಲ್ಲಿ ಸಗಣಿ ಇದು ಫುಲ್ ತುಂಬ್ತೀರೇನ್ರಿ ಇದನ್ನ?
ಇಲ್ರಿ, ಹೆಂಡಿ ಹಾಕಿರಿ, ನೀರ್ ಹಾಕಿರಿ,
ಕಲ್ಸಿ.
ಹಾಕಿ ಕಲ್ಸದ್ ನೀರು ಹಾಕಿ
ನೀರ್ ಹಾಕಿ ಕಲಿಸಿ.
ಕಲಿಸಿ ಇದನ್ನ ಬಿಟ್ಟು ಬಿಡ್ತೀರಿ. ಇಲ್ಲಿ ಇದ್ರ ಬರ್ತೈತ್ರಿ.
ಹಾಂ ಹಾಂ
ಇದ್ರ ಬಂತಂದ್ರ ಅಲ್ಲಿ ಹೆಚ್ಚು ಆತ ಬರೋದು.
ಹಾ
ಹಾಂ ಹಾಂ
ಹಾ, ಒಲಿ ಒಳಗಿಂತ ಅದಕ್ಕೆ ಬಯೋಗ್ಯಾಸ್.
ಹ್ಞೂ ರೀ.
ಹಾಂ. ಹ್ಞೂ.
ಕಟ್ ಮಾಡಿ.
ಯೂಟ್ಯೂಬ್ನಾಗ ಹೋಗತೈತಿ ಮನಿ.
ಸರ್
ಹೋರಿ ಐತೇನ್ರಿ?
ಹೋರಿ.
ಇದು ಹೋರೇನ್ರಿ ಇದು?
ಹೋರಿ.
ಹ್ಮ್ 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 ಹ್ಮ್
ಮೊಬೈಲ್ ಬಿಟ್ಟು ಬಂದ್ರ ಅವರು.
ಒಂದು ಎಂಟು ಹತ್ತು ನಿಮಿಷ ಆಗ್ತದೆ ಎಷ್ಟು.
ಏಳೆಂಟು ದಿನ ಆತನ್ರಿ ಇದು?
ಹ್ಞೂ ರೀ. ಅದು ಇವತ್ತು ನೆಕ್ಕಿ ನೆಕ್ಕಿ ಬಂದು
ಮರಿ ಇಲ್ಲನ್ರಿ ಅದ್ರ ಅದ್ರ ಗಿರ್ ಹಾಕಳದ್ ಮರಿ ಇಲ್ರಿ.
ಇಲ್ಲ ಐತಲ್ರಿ.
ಇದೈತಲ್ರಿ ಅಲ್ಲಿ.
ಅಲ್ಲ ಐತಲ್ರಿ, ಅದ ಅದ ನೋಡ್ರಿ ಇದು.
ಏನೈತ್ರಿ ಆ ಹೋರಿ
ಓ,
ಅದ್ ಅದ್ರ ಮರಿ ಇದು, ಅದ್ರ ಮರಿ ಇದು, ಅದು
ಅದು ಹೋರಿ.
ಆಚೆ ಕಡೆ ಹಾಕೋದು ಏನೈತ್ರಿ, ಈಚೆ ಕಡೆ ಅಲ್ಲಿ ಕಟ್ಟಿನ್ರಿ ಹೊರಗೆ ಅದ್ರದ್ರಿ ಅದು
ಹೋರಿ. ಹಾ ಹಾ
ಒಂದ್ ಐತ್ರಿ ಹಂಗಾರ ಅದ್ರದ್ದು ಒಂದ್
ಹೋರಿ ಹೋರಿ
ಈಗ ಅದ ಅಲ್ಲ, ಮರಿ
ಐತ್ರಿ ಈಗ.
ಅದ
ಮರಿ ಹೋರಿ ಐತಿ ನೋಡ್ರಿ ಅಲ್ಲಿ.
ಹೋರಿ ಕಿಮ್ಮತ್ ಆಗಲ್ರಿ, ಕಮ್ಡಿ
ಹೋರಿ ಐತ್ರಿ.
ಹಾ ಹಾ
ಆಕಳ ಆಗ್ಬೇಕ್ರಿ.
ಆಕ.
ಹಾ ಕಿಮ್ಮತ್ ಹಾಕೋ
ಹೆಣ್ಣ ಹೆಣ್ಗರ ಆದ್ರ ಕಿಮ್ಮತ್.
ಹ್ಞೂ ರೀ.
ತಗೊಂಡಿ ನಮ್ದೆಲ್ಲ.
ಈ ಕಡೆ
ಮ್ಯಾಟಿಂಗ್.
ಇವ್ರಿ ಡೇರಿ ಯಾವತ್ತಿಂದ ರೀ?
ಇವ್ರೆ
ಹ್ಞೂ ರೀ. ಅದ್ರ ಹದಿನಾಲ್ಕು ನೂರು ರೂಪಾಯಿ ಮ್ಯಾಚ್ ಇಲ್ಲರ್ ಬೀಳ್ತತ್ರಿ ಅದು. ಇದು ನಮಗೆ ಹನ್ನೆರಡು ನೂರ ನಲ್ವತ್ತು.
ಇನ್ನೊಂದು ಇನ್ನೊಂದು ತಳಿ ಐತಿ. ಒಟ್ಟ ನಾಯಿ ಸಾಕಿದಂಗ ಆಕಳ ಇದ್ರು.
ಮೋದಿ ಮನ್ಯಾಗ ಐತಿ ಅದು.
ಆ ಮೋದಿ ಮನೆ ಇದ್ರ ಆಂಧ್ರದ್ದು.
ಹ್ಞೂ.
ಮೋದಿದ ಗಿರ್ರ ಕಾಣ್ತದ ಅದು.
ಇಲ್ರಿ, ಆಂಧ್ರ ತಳಿ ರೀ ಅದು.
ಆಂಧ್ರಾದೊಂದು ಈಗ ಮಾನಿ ಬಿಟ್ಟಾನ್ರಿ ಅವ ಜಿಡ್ಡ ಜವಾರಿ
ಈ ಒಟ್ಟ ಈಗ ಅದು
ಬಟ್ ಇದು ತು- ತುಪ್ಪ ಮಾತ್ರ ಭಾಳ ತುಪ್ಪ.
ಗಿಡ್ಡ ಚಲೋ ಐತ್ರಿ.
ಅಲ್ಲೇನ ಒಟ್ಟ ನಾಯಿ ಮರಿ ಸಾಕಿದಂಗ ನೋಡ ಆಕಳ.
ಇವ್ರು ಡೈರೆಕ್ಟ್ ಹಾಕ್ತಾರಂತ ಅದನ್ನ ಹೋಗಿ.
ಹ್ಞೂ.
ಮೋದಿ ಮೋದಿ ಕಡೆ ಐತಲ್ರಿ, ಸೇಮ್ ಅದು.
ಹೌದು, ಗಿಡ್ಡ ತಳೀರಿ ಅದ.
ಅಲ್ರಿ, ಮನ್ಯಾಗ ಕಡದ್ ದನಿ ತೆಗಿಯಾಕ ಬರಲ್ರಿ.
ಏಕ್ದಮ್ ಗಿಟ್ರಿ.
ಹೌದು. ಅಂದ್ರೆ ಈಗ ನಮ್ಮ ಮಲ್ನಾಡ್ ಗಿಡ್ಡ ಸೇಮ್ ಬರತ್ತೆ ಭಾಳ ಅದಾರಿ ಅವು. ಅದನ್ನ ಅದನ್ನ ಹೆಚ್ಚು ಇದು ಮಾಡ್ಯಾರ ಈಗ ಅವ್ರು ಆಂಧ್ರ.
ಒಟ್ಟ ಗಿಡ ಆಂಧ್ರದಾಗ್ರಿ.
ಹೌದು.
ಅದು ಕ್ರಾಸಿಂಗ್ ಮಾಡ್ಯಾರ ಏನೋ ಮಾಡ್ಯಾರನ, ಒಟ್ಟ ಅದ್ರದ್ದು ಹೈಟ ಎಷ್ಟ ಒಟ್ಟ ನಾಯಿ ಸಾಕಿದಂಗ ಐತಿ.
ಇಲ್ರಿ, ಅದೊಂದು ತಳೀರಿ, ಅದೊಂದು ಅದೊಂದು ಜಾಸ್ತಿ
ಸ್ವಲ್ಪ ತಕೋರಿ.
ಬರೀ ಗ್ಯಾಸ.
ಹ್ಞೂ
ನಾವ್ ಇವ್ರ ಮನಿಗ್ ಬಂದೀವಿ ನೋಡ್ರಿ ಈಗ.
ಹಾ,
ಹ್ಞೂ ಹ್ಞೂ
ಇದು
ಮತ್ ಹೆಸರು ಹೇಳ ಅವ್ರದ್ದು ಅವ್ರ
ಬಂಜಾರ ಹ್ಞೂ ಕಾಕಿ.
ಕಾತರ್ಕಿ ಅಲ್ರಿ, ಕಾತರ್ಕಿಗ್ ಬಂದೀವಿ ನಾವ್ ಇಲ್ಲಿ.
ಹೆಸರು ಹೇಳ ಹೆಸರು ಹೇಳ ಅವ್ರದ್ದು.
ಅರ್ಜುನ್ ಗಾಣಿಗೇರ್, ಅರ್ಜುನ್
ಅರ್ಜುನ್ ಗಾನ್ಗರ್.
ಅರ್ಜುನ್ ಅರ್ಜುನ್ ಲೋಕಾಪುರ್ ಗಾನ್ಗೇರ್ ಅಂತ ಅವ್ರ ಮನಿಗ್ ಬಂದಿವಿ.
ಲೋಕಾಪ ಗಾಣಿಗೇರ್.
ಇಷ್ಟೆಲ್ಲ ನೋಡ್ರಿ, ಎಲ್ಲ ಸಾಕ್ಯಾರ ಅವ್ರು. ಆಕಳ ಎಮ್ಮಿ ಎಷ್ಟ್ ಬಾರಿ ಅದಾವು.
ಗಿರೆಮ್ಮಿ
ಇದು ನೋಡ್, ನಮಗ ಬೆಂಗಳೂರದಾಗ ಇಂಥವೆಲ್ಲ ಸಿಗುದಿಲ್ಲ ನಮಗ.
ಹೋರಿ.
ಇಲ್ಲಿ ಬಂದ್ ನೋಡಿದ್ರ ನಮ್ಗ್ ಬಾಳ ಸಂತೋಷ ಅನಸ್ತತಿ.
ಇಲ್ಲ ಕಾಳ ಐತ್ರಿ ಇದು. ನಾನು ನೋವಿಲ್ರಿ.
ಸ್ವೀಟ್ ಕಾರ್ನ್ ಐತಿ.
ಅಂದ್ರೆ
ಈ ಸಿಟ್ಯಾಗ ಮಾರ್ತಾರಲ್ಲ ಆ ಕಾಳಿಗೆ.
ಹಂಗ್ರಿ ಇನ್ನ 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 ಬರ್ಬೇಕ್ರಿ ಅದ. ಇನ್ನ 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 ಬಿರ್ಸ
ಮುದೋಳ.
ಅದೇ ರೀ, ಅದು ತಾಯಿ ಬಿಡ್ಬೇಕು.
ಅದರದ್ದು
ಇದ ನೋಡ್ರಿ ಮುಧೋಳ್ ನಾಯಿ ಅಂತ ಹೇಳಿ,
ಎಲ್ಲಿ ಐತ್ರಿ ಇದು?
ಹಾಂಡ್, ಮುಧೋಳ್ ಹಾಂಡ್.
ಇದು ಇಲ್ಲಿ ಮುಧೋಳ್ ಹಾಂಡ್ ಅಂತ ಹೇಳಿ, ಇದು ಬಾರಿ ಫೇಮಸ್ ರೀ ಮುಧೋಳ್ ಹಾಂಡ್ ಅಂತಾರ ಇದಕ್ಕ.
ಭಾಳ ರೇಟ್ ಐತ್ರಿ.
ಏ ಬಾ, ಮುಂದ್ ಬರ್ಬೇಡ್ರಿ.
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ, ತಗೋದ್ರ.
ಹಂಡ್ರ ಹಂಡ್ರ ನಾ
ಹಾಂಡ್ ಹೆಂಗೈತ್ ನೋಡ್ರಿ ಅದ್ರ ಮೂತಿ, ಅದ್ರ ಎಷ್ಟ್ ಎಷ್ಟ್ ಎತ್ತರ ಐತಿ, ಬಾಳ ಹೈಟ್ ನಾಯಿ ಅದು
ಎಬಸ್ರಿ ಎಬಸ್ರಿ. ಇಲ್ಲಿ ಬಿಡ್ರಿ.
ಅಂದ್ರೆ ಇದು ಮಾಡ್ತಾರೆ ಬರ್.
ನೋಡ್ರಿ.
ಬ್ಯಾಟಿ ಆಡಕ್ ಬೇಕಂತ
ಬ್ಯಾಟಿ ನಾಯಿ ರೀ ಇದು ನೋಡ್ರಿ, ಎಷ್ಟ್ ಎತ್ತರ ಐತಿ.
ಒಂದ್ ಸರಿ ಆತಂದ್ರ ಸರಳ ಆಕ್ಕೈತ್ರಿ.
ಇಲ್ಲಿ ಬಿಡ್ರಿ.
ಕಟ್ಟಿ ಬಿಟ್ರಿ.
ಕಟ್ಬಿಡ್ರಿ ಮತ್ತೆ.
ಮತ್ತೊಂದು ಅರ್ಧ ಕಿಲೋ ಮಾಂಸ ತಗೊಂಡಿತ್ತು ನಮ್ದು.
ಇಲ್ಲ ಇಲ್ರಿ, ಒಬ್ರು ಕಡ್ದಿಲ್ರಿ ನಮ್ಮ ಎಲ್ಲಿ ಮಠ ಅವ್ರು ಕಡ್ದ್ರಿ.
ಕಡ್ದಿಲ್ರಿ. ನವಿಲ್ ಎಲ್ಲಿ ಹೋತ್ರಿ ಅಲ್ಲ.
ಅದು ಕಡಿದು ಕಡಿದು ಕಮ್ಮಿ ರೀ ಹಂಗೆ.
ನೋಡ್ರಿ, ಅದ ಗೊಬ್ಬರ ಗ್ಯಾಸದ ಒಲಿ ಇದು.
ಹ್ಞೂನ್ರಿ.
ಅದ್ರ ಮೇಲೆ ಅಡ್ಗಿ ಮಾಡ್ತಾರಂತವ್ರು ಡೈಲಿ. ನೋಡ್ರಿ ಎಷ್ಟ್ ಜೋರ್ ಐತಿ ಇದು.
ಚುಮ್ಮರಿ ಚೋಡ ಮಾಡಾಕ್ತಾರ.
ಚುಮ್ಮರಿ ಚೋಡ ಮಾಡತ್ತಾರ ನೋಡ್ರಿ ಅವ್ರ ಮನಿಗ್ ಬಂದಿವಿ.
ಬರ್ರಿ.
ನೋಡ್ರಿ ಅವ್ರ ಮನಿಗೆ ಬಾರಿ ಮಸ್ತ್ ಐತಿ ನೋಡ್ರಿ.
ಏ ರಗಡ್ ಐತಲ್ರಿ
ಹಾ.
ಜೋರಿದ್ದೈತಿ.
ಮತ್ತೆ ಇಲ್ಲಿ ಗ್ಯಾಸ್ನು ಐತಿ ಇಲ್ಲಿ.
ಬರ್ರಿ, ಅಲ್ಲಿ ನೋಡ್ರಿ.
ಆ ಗ್ಯಾಸ್ನು ಯೂಸ್ ಮಾಡ್ತಾರ.
ಇದು ತರ ಅದ ಬಿಸಿಲ್ದಾಗ ಇದು ಜೋರ್ ಹತ್ತೈತಂತ್ರಿ.
ಮತ್ತೆ ಇದ್ರ ಗೊಬ ಗೊಬ್ಬರ ಗ್ಯಾಸ್ ಅಂತ ಇದು. ಅದು ನೋಡ್ರಿ ಎಷ್ಟ್ ಜೋರ್ ಐತಿ.
ದೊಡ್ಡ ಅಡಿಗೆ ಆಗತ್ತ.
ದೊಡ್ಡ, ಹಾ ನೋಡ್ರಿ ಎಷ್ಟ್ ಜೋರ್ ಐತಿ.
ಬರ್ರಿ.
ಜೋರ್ ಐತಿ, ಬಾರಿ ದೊಡ್ಡದೈತಿ, ಜೋರ್ ಐತಿ ಬಿಡ್ರಿ
ದೊಡ್ಡ ಅಡಿಗೆ ಆಗತ್ತ. ಗೋಬರ್ ಗ್ಯಾಸ್
ಬಿಸಿಲಿತ್ತಂದ್ರ ಇದಕ್ಕಿಂತ ಇನ್ನೂ ಜೋರ್ ಹತ್ತತ್ರಿ, ಮನ್ಗಂಡ ಜೋರ್ ಆಕತಿ
ಅದೆಲ್ಲ. ಇನ್ನು ಜೋ
ದಾಕ್ಷಿಣಿ, ಗೋಬರ್ ಗ್ಯಾಸ್ ಅಂತ
ಇನ್ನ.
ಹೌದಲ್ರಿ?
ಹಾ, ಬಿಸಿಲಿನ
ಹೇಳ, ಗೋಬರ್ ಗ್ಯಾಸ್.
ಗೊಬ್ಬರ ಗ್ಯಾಸ್ ಅದ ಈ ಬಿಸಿಲಿಗೆ ಇನ್ನೂ ಜಾಸ್ತಿ ಏನ್ರಿ?
ಮ್ಯಾಲ ಐತ್ ನೋಡ್ರಿ ಅಷ್ಟ. ಜಾಸ್ತಿ ಆಕತ್ರಿ.
ಹೌದ್ರಿ? ಹ್ಮ್ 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 ಹ್ಮ್
ಹೌದಾ?
ಗ್ಯಾಸ್.
ಅದ ಹೆಣ್ಣಿ ಒಳಗ್ ಹೆಂಗ ಕುದುತೈತಿ ಹಂಗ ಜೋರ್ ಆಕತ್ರಿ.
ಮತ್ತೇನ ಸಣ್ಣ ಇರ್ಬಾರ್ದ ರಗಡೈತಿ.
ಜೋರ್ ಆಕತ್ತಲ್ರಿ? ಹ್ಮ್
ಅಂದ್ರ ನಮ್ದು ಸ್ಪೀಡ್ ಇರ್ತದೆ ಸತೀಶ, ಇದು ಸ್ಪೀಡ್ ಇರಂಗಿಲ್ಲ, ಹಿಂಗ್ ಒಂದೇ ತರ ಹಿಂಗ್ ಬಂದ್ ಸುಡ್ತತಿ ಇದು.
ಸಗಣಿ ಪ್ಯೂರಿಟಿ ಪ್ಯೂರಿಟಿ ಸಗಣಿನೇ ಹೋಗುತ್ತ. ಇಲ್ರಿ,
ಇದಕ್ಕೆ ಅಡಿಗೆ ಚಲೋ ಇದು.
ಅವ್ರ ಮನಿ ಮಾಡ್ಕೋಕತ್ತೀನಿ.
ಸಗಣಿ ಪ್ಯೂರಿಟಿನೂ ಇಂಪಾರ್ಟೆಂಟ್ ಆಗುತ್ತೆ. ಗ್ಯಾಸು ಅದ್ರ ಮೇಲೆ ಉತ್ಪತ್ತಿ ಆಗುತ್ತೆ.
ಮನಿ ಏನ್ ಸಿಸ್ಟಮ್ ಇಲ್ಲ ಅಲ್ರಿ.
ಏ ಸಿಸ್ಟಮ್ ಅನ್ ಮತ್ತಿದೆ ಇಷ್ಟು ನೀಟ್ ಇಟ್ಟಿರಲ್ಲ, ಇನ್ನ ಹೆಂಗ್ರಿ ಪಾಪ ಇಷ್ಟೆಲ್ಲ ಕೆಲಸ
ನೀವು ಅದ್ರ ಕಸನ ಜಾಸ್ತಿ ಕೂಡಿಸ್ಬಿಟ್ರೆ ಪ್ಯೂರಿಟಿ
ಏನ್ ದನದೊಳಗ್ ಚಂಜಾನ ಕೆಲ್ಸದೊಳಗ್ ಏನು
ಮಾಡ್ಕೊಂಡು.
ಅಲ್ರಿ, ಅದಲ್ಲ ಮಿಕ್ಸ್ ಆಗಿರ್ತೈತಿ
ಮಾಡೋದ್ ಆಗುದಿಲ್ರಿ.
ಹೌದ್ ಹೌದ್ರಿ.
ಎರಡು.
ಬರ್ರಿ
ಪೂರಾ ಡ್ರಿಪ್ ಹಾಕಿ ಒಂದು ಬೋರ್ ಹಾಕೊಂಡ್ಬಿಟ್ರೆ ಇಪ್ಪತ್ತೈದು ಲಕ್ಷ
ಮಾಡೇ ಬಿಟ್ರ?
ಹ್ಮ್.
ಐತಿ. ಎಂಟು ಲಕ್ಷ ಹೇಳ್ಯಾನ, ಆರು.
ಗಿರಿಮಿಟ್ ಮಾಡಿರಿ ಏನ್ರಿ ಇವನ್ನ? ಗಿರ್ಮಿಟ್ ಗತೆ ಮಾಡ್ಯಾರ ನೋಡ್ರಿ, ಗಿರ್ಮಿಟ್ ಮಾಡ್ಯಾರ ನೋಡ್ರಿ ಇಲ್ಲೇ ನಮ್ಗೆ ತಿನ್ನಾಕ ಎಲ್ಲಾರ್ಗು.
ಒಟ್ಟ ಏನ ಮಾಡ್ಯಾರ.
ಹಾಂ, ಬಿಡು ಬಿಡು ಬಿಡು.
ಸರಿ, ಇದು
ಖಾರ ಹೆಚ್ಚಾಗೈತೆ ನೋಡಿ, ಖಾರ.
ಮತ್ತೆ ಏನು?
ಅವ ಮರ್ತ. ಇಲ್ಲಿ ತೋರಿ, ನೀವು ತೋರಿ, ನಾನು ಇಲ್ಲಿ ತೋ ನೀವು ತೋರಿ.
ನಾ ತಗೋತೀನಿ. ಇಲ್ಲಿ ತಗೋರಿ ನೀವು. ನೀವು ತಗೋರಿ.
ಅಲ್ಲಿ ಪಾಪ ಎಷ್ಟೊಂದ್ ಮಾಡ್ರಿ
ಇಡ್ಲಿ ಅಂದ್ರ
ಐರ.
ನೀವೇನ ನೀವೇನ್ ಇದನ್ ಮಾಡಿರಿ, ಭಾಳ ಇದ್ ಮಾಡಿರಿ ಪಾಪ.
ಬಾರಿ ಆಗೈತತ್ ನೋಡಿ ಗಿರ್ಮಿಟ್.
ಹಾಂ, ಭಾರಿ.
ಹಾ, ಬಾರಿ ಐತಿ
ಏನ್ ನೋಡ್ರಿ, ಒಂದಿತ್ತು ಒಂದಿಲ್ಲ ಮಾಡಿ.
ನೋಡ್ರಿ. ಅವ್ರ ಮನಿಗ್ ಬಂದೀವಿ.
ಯಾಕ?
ಎಷ್ಟು ಕೂಲ್ ಐತೆ ಅಂದ್ರ ಅವ್ರ ಮನಿ ಇಷ್ಟು ಫುಲ್ ಕಟ್ಗಿದ ಐತಿ ಇದೆಲ್ಲ,
ಹಂಗಾದ್ರೆ
ಟೈಮ್ ಭಾಳ
ಕಟ್ಗಿದ ಐತಿ. ಭಾಳ ತಂಪೈತಿ ಮನಿ ಅವ್ರದ್ದು.
ಸತೀಶ ತಗೋ.
ಫ್ಯಾನ ಬೇಕಾಗಿಲ್ಲ ನೋಡ್ರಿ.
ಯವ್ವ, ನನಗೆ ಹಾಕಲ್ಲ.
ಅಕ್ಕ ಹಾಕೊಂಡು.
ಏ ನನ್ಗೈತ್ ನೋಡಿ ಇಲ್ಲಿ ಎಷ್ಟು ಐತಿ.
ಭಾರಿ ಐತಿ, ಭಾರಿ ಆಗೈತಿ.
ಏ ಸಾಕು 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 ಸಾಕು, ತೆಗಿಬೇಡ ಭಾಳ.
ಇನ್ನೊಂದಿಟ, ಇನ್ನೊಂದಿಟ.
ನಾವು ನಾಷ್ಟ ಮಾಡಿ ಬಂದ್ವಿ. ಇಡ್ಲಿ ಮಾಡಿದ್ರ ಬೆಳಗ್ಗೆ, ಇಡ್ಲಿ ತಿಂದ ಬಂದೀವಿ ನಾವು.
ಹೌದು.
ಎಣ್ಣೆ ಹಾಕಿದಂಗೆ ಮಾಡ್ಬೇಕ್ರಿ ನೀವು, ಮನಗಂಡ ಹಾಕಿರಿ ಎಣ್ಣೆ.
ಭಾಳ ಹಾಕಿ ಇಲ್ಲ
ಯವ್ವ, ಇಲ್ಲೊಂದ್ ಎರಡದ ಒದ್ರಾಕತ್ತ
ಇಲ್ಲ, ಅದನ್ನ ಅಲ್ಲಿ ಹಾಕ್ಯಾರ ಅವ್ರು.
ಇಲ್ಲಿ ಇಲ್ಲಿ ಎರಡು ಬೇರೆ.
ಮರಿದಾವನ್ರಿ.
ಮತ್ತೆ ಅಕ್ಕೆ ಬಲ್ಕುಂದಾತಾನ.
ನೋಡ್ರಿ ಇವರೆಲ್ಲ ಕುಂದ್ರಾತಾರ ಈಗ. ಈಗ ಕುಕ್ಮ ಹಚ್ಚಾಕ್ತಾಳ. ಶಾಲ್ ತಗೊಂಡಿ ಮಂಜಕ್ಕಿಲ್ಲ?
ಇಲ್ಲೈತಿ.
ಇಲ್ಲಿ ರೆಡಿ ಮಾಡಿ ಇಟ್ಟಿರಿ. ಹಾಂ ಹ್ಞೂ.
ಬಂದ್ ಬಟ್ಲಾ ಕೊಂಡ.
ಕೀರ್ತಿ ಒಂದು ಬಟ್ಲಾ ತೊಂಬ್ರೋ.
ಏ.
ಸಣ್ಣ
ಮಂಜಕ್ಕ ಏನು ಮಾಡತ್ತೀನಿ?
ಈಗ ಶಾಲ್ ಹೊತ್ಸು ಕಾರ್ಯಕ್ರಮ ಮಾಡಾಕತ್ತೀವಿ.
ಹಾಂ.
ಸಣ್ಣ ತಮ್ಮನ ಮಗನ ಹಳೆಯಂದ.
ಹ್ಞೂ.
ಮೊನ್ನೆ ದೊಡ್ಡ ಹಳೆಯಂದು ಸಣ್ಣ ಹಳೆಯಂದ್ ಮಾಡಿದ್ವಿ.
ಹಾಂ.
ಈಗ ಬೆಂಗಳೂರಿಂದ ನಮ್ಮ ಅಕ್ಕಾರ ಬಂದಾರು.
ಇಬ್ರು ಕೂಡ ಮಾತಾಡ್ಕೊಂಡಿದ್ವಿ.
ಇಬ್ರು ಕೂಡಿ ಮತ್ತೆ ಮಾತಾಡ್ಕೊಂಡಿದ್ವಿ.
ಅವನಿಗೊಂಬಂದ ಇನ್ನ ಹನ್ನೊ ಹನ್ನೆರಡನೇ ವರ್ಷ ಬೀಳ್ತೈತೆ ಅಂತೇಳಿ.
ಒಬ್ಬ ದೊಡ್ಡವಂಗ ಹದಿಮೂರನೇ ವರ್ಷ, ಸಣ್ಣವಂಗ ಈಗ ಹನ್ನೆರಡನೇ ವರ್ಷ ಬೀಳ್ತು ಮೊನ್ನೆ ಹನ್ನೊಂದನೇ ತಾರೀಕಿಗೆ.
ಅದಕ್ಕೆ ಈಗ ಹನ್ನೊಂದ್ರಾಗ ಐತೆ ಅವಂಗ. ಅದಕ್ಕೆ ಶಾಲ್ ಹೊತ್ಸು ಕಾರ್ಯಕ್ರಮ ಇಟ್ಕೊಂಡಿವಿ.
ಮಾಡಾಕತ್ತೀವಿ.
ಹ್ಞೂ.
ಹಿಂಗ್ ತಿರುಗಿಸಿದ್ರೆ ಹೊಳಿಬೇಕಲ್ಲ.
ನೀವು ಮಾತಾಡಬಾರ್ದು.
ಉದ್ದಕ್ಕೆ ಹಚ್ಚ ನಾಮ.
ಹುಬ್ಬ ಹಿಂಗ್ ಮಾಡ್ತಾನೆ ಮತ್ತೆ ಸರಿ ಹತ್ತಂಗಿಲ್ಲ ಅದ. ಮತ್ತೆ ನೀನ್ ತಪ್ಪು ಮಾಡ್ತಿ.
ಮೂರ್ತಿ ಅದ್ರಾಗ ಇಟ್ಟು ಕಾಣುತ್ತೆ ಅಂದೆ ಕೈಯಾಗ ಕೊಡು.
ಈಗ
ಈಗ ಅನ್ಕತ ಕೊಡಮ ಹಿಂಗ ಹಾಕೋಕಿನ ಹಿಂಗ.
ಪ್ಲೇಟ್ ಕೂಡ ಆಗೈತೆ ಅದು ಕೈಯಾಗ.
ಕೈಯಾಗ ಹಾಕಕ್ ಬರ್ತದ.
ಹಾಂ, ಹಂಗಿದೆ.
ಇದು ಶಾಲ್ ಹಾಕಿ ಹಿಂಗೆ.
ಹ್ಮ್.
ಟೊಪ್ಪಿಗೆ ಹಾಕಿ ಮೊದಲ ಟೊಪ್ಪಿಗೆ ಹಾಕಿ ಶಾಲ್ ಹಾಕಿ.
ಟೊಪ್ಪಿಗೆ ಹಾಕಿ ಮೊದಲ ಟೊಪ್ಪಿಗೆ ಹಾಕಿ ಶಾಲ್ ಹಾಕಿ.
ಇಪ್ಪತ್ತೆಂಟನೇ ವಯಸ್ಸಿಗೆ ಟೆಬ್ಗೆ ಹಾಕಂದ ಶಾನೆ.
ಮತ್ತೆ ಮೊನ್ನೆ ಎಷ್ಟು ನೀಟ್ ಕೂತಿತ್ತಿ ಅದು.
ಶಾಲ್ ಹಂಗ ಹೆಂಗ್ ಮಡ್ಚ್ಕೊತೀನಿ ಹಂಗ ಹಾಕು.
ಫ್ಯಾನ್ ಹಾಕ್.
ಆಗ್ತಿಲ್ಲ, ಅದೇ ನಡೀತೈತೆ ಫ್ಯಾನ್ ಹಚ್ಚಿದ್ರೆ.
ಇಲ್ಲ.
ಹಾಂ.
ಹಾಂ.
ಅದು ಇದು ತಗೋ.
ಬೇಕನ್
ಕಡಗ ತಾಯಿ.
ಅದು ಜಿ ಆರ್ ಟಿ ಬಾಕ್ಸ್.
ಅದು ಸರಿಯಾಗಿ ಈ ಕಡೆ ಒಳಗೆ ಹಾಕೋದು.
ಕಡಗ ತೋರ್ಸಲ್ಲ.
ಇದೆ ನೋಡ್ರಿ ಕಡಗ.
ಬೆಳ್ಳಿ ಹಾಕಕತ್ತ.
ಬೆಳಿದು.
ಏ, ಮೊದಲು ಒಂದೊಂದು ಟೊಪ್ಪಿಗೆ ಅದ.
ಹಾಕಿ ರಾಜ ಹಾಕ್ತೀನಿ ತಡಿ. ಮೊದಲು ಕಲಾತಿ ಒಂದು ಕೊಡ್ತೀನಿ.
ಸೀರೆ ಕೊಡತ್ತಿ.
ಹ್ಮ್, ಸೀರೆ ಕೊಡಾತೀನಿ.
ಹ್ಞೂ.
ಪ್ಲಾಸ್ಟಿಕ್ ಕಡೆ ತೆಗೆದು ಕೊಡ್ರಿ.
ಇವ ನಮ್ಮ ದೊಡ್ಡ ತಮ್ಮ.
ಹ್ಞೂ.
ಇವಂಗೂ ಅವ್ರ ಮಗನ್ ಮಾಡಾಕತ್ತಿ ಅಂತ ಇವಂಗೊಂದು ಟಾವೆಲ ಟೊಪ್ಪಿ ಮಾಡಾಕತ್ತಿ.
ಸೀರೆ.
ಸೀರೆ
ಬಿಚ್ಚಿ ಕೊಡು, ಬಿಚ್ಚಿ ಕೊಡು. ಪ್ಲಾಸ್ಟಿಕ್ ಕವರ್ನಾಗ ಒಂದು ಬಿಚ್ಚಿ ಕೊಡು.
ಅವ್ರ ದೊಡ್ಡವ.
ಹ್ಞೂ, ದೊಡ್ಡವಾಗ ಮಾಡತ್ತಿ.
ದೊಡ್ಡವ ಮಾಡಾಕತ್ತಿ.
ದೊಡ್ಡವಾಗ ದೊಡ್ಡಪ್ಪಗ.
ಇದು ನಂದು.
ಹ್ಞೂ, ಶಾಲ್ ಹೊತ್ಸು ಕಾರ್ಯಕ್ರಮ ನೋಡ್ರಿ, ಇದೆಲ್ಲ ಮುಗೀತೀಗ.
ಹಾಯ್.
ಹಾಯ್.
ಏಯ್ ಏನ್ ತೆಗೆದ?
ನಾವೆಲ್ಲರೂ ಕೂಡಿ ಮನ್ಯಾಗ.
ಏ ತಳಗಿದೆ.
ಹ್ಞೂ.
ಇಲ್ಲ, ಅದು ಕಾಣ್ತೈತಿ.
ಕಡಗ ಹಿಂಗೆ ತೋರ್ಸ.
ತೋರ್ಸನ್, ಹಾಕಿದ್ ತೋರ್ಸತ್. ಹ್ಞೂ.
ಇವರೆಲ್ಲ ಬಂದು ಈಗ ದೇವ್ರ ನಮಸ್ಕಾರ ಮಾಡಿದ್ರೆ ಅದನ್ನ ಮುಗಿಸ್ಕೊಂಡು ಹಂಗ ಉಡಿ ಹಿಡ್ಕೊಂಡು ಮಾಡ್ರಿ.
ಹ್ಮ್.
ಅಜ್ಜನ ಫೋಟೋ ನಮಸ್ಕಾರ ಮಾಡು.
ಅಲ್ಲ ಅಜ್ಜಾರಿಗೆ ನಮಸ್ಕಾರ ಮಾಡ್ರಿ.
ಎಲ್ಲ
ಬಂದ್ರಿ ಬಾಬಾ, ಬಂದ್ರಿ. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಹೇಳ್ತೀನಿ.
ನಮ್ದು ಇದೆಲ್ಲ ಜಾಯಿಂಟ್ ಫ್ಯಾಮ್ಲಿ ನೋಡ್ರಿ ನಮ್ದು. ಇನ್ನ ಬೆಂಗಳೂರಾಗ ಒಂದಿಷ್ಟು ಮಂದಿ ಅದಾರ. ನಮ್ಮ ಮಗ, ಸೊಸಿ ಮತ್ತು ಮೊಮ್ಮಗ, ಆಮೇಲೆ ನಮ್ಮ ತಂಗಿ ಮಕ್ಳು, ಅವರು ಈ ಮೂರು ಮಂದಿ ಎಲ್ಲಾರು ಅಲ್ಲೇ ಇರ್ತಾರ.
ಅಲ್ಲಿ ಮಾಡ.
ಅಲ್ಲಿ ಅವರು ವಿಜಯನಗರದಾಗ ಇರ್ತಾರ. ಅವ್ರಷ್ಟ ಮಿಸ್ ಆಗ್ಯಾರ ನೋಡ್ರಿ ಎಲ್ಲಾರು. ಇನ್ನ ನಮ್ಮ ನನ್ನ ಮಗಳು ಧಾರವಾಡಕ್ಕೆ ಇರ್ತಾಳ.
ದೊಡ್ಡಪ್ಪನ ಮಾಡ, ದೊಡ್ಡಪ್ಪ ಮಾಡ.
ಅವ್ರನ್ನಷ್ಟು ಬಿಟ್ಟು ಉಳ್ದವ್ರೆಲ್ಲ ನಾವ್ ಇಷ್ಟು ಮಂದಿ ಇದೀವಿ ನೋಡ್ರಿ ಮನ್ಯಾಗ.
ಬಿಡಿ ಪಾಪ ಮಾಡ.
ಟೆಪ್ಪಿಗೆ ಯಾಸಿನ ಹಾಕೈತಿ ಸರ್.
ಇಲ್ಲಿರೋರು ನಮ್ಮ ಅಪ್ಪಾರ,
ಮಾಮ ಟೆಪ್ಪಿಗೆ ಯಾಸಿನ.
ಹ್ಮ್. ಇದು ಬಾ ಇಲ್ಲಿ.
ಇವ್ರು ನಮ್ಮ ಅವ್ವಾರ,
ನಾ ಸೀದಾ ಮಾಡೇ ಮಾಡ್ತೀನಿ.
ಅಕ್ಕನ್ ಮಾಡ.
ಮಾ
ಅಲ್ಲಿ
ಇವ್ ನಮ್ಮ ಸಣ್ಣ
ಕ್ಯಾಶಿ.
ಮಾಡ.
ತಮ್ಮ.
ದೊಡ್ಡದ್ ಮಾಡಿದಿನ.
ಇವ್ ಇಲ್ಲಿ ನಮಸ್ಕಾರ ಮಾಡತ್ತಾರ ನಮ್ಮ ತ ದೊಡ್ಡ ತಮ್ಮಾರವರು. ಇವ್ರ ದೊಡ್ಡ ತಮ್ಮನ ಹೆಂಡತಿ, ಇವ್ರು ಕಲಾವತಿ ಸಣ್ಣ ತಮ್ಮನ ಹೆಂಡತಿ.
ನಿಮ್ಮ ಅವ್ವನ್ ನಿಮ್ಮ ದೊಡ್ಡಪ್ಪನ್ ಮಾಡಿದ್ಯಾ? ಅಜ್ಜಿದ್ ಮಾಡಿದ್ಯಾ? ಏ, ಇಲ್ಲಿ ಅಕ್ಕನ್ ಮಾಡ, ಅಕ್ಕನ್ ಮಾಡಪ್ಪ. ಏ ಓ, ಅಣ್ಣನ್ ಮಾಡಿ ಬರೋದು.
ಸಾವ್ಕಾಸ್.
ಇಲ್ಲಿ ನೋಡ್ರಿ, ನಮಸ್ಕಾರ ಮಾಡತ್ತಾರು.
ಹೌದನ್ರಿ?
ಎಲ್ಲೆಲ್ಲಿ ಸಲ ಮಾಡ್ಸೋದ್ರ ಏನ್ ಬಂಗಾರ?